ಕಲ್ಲು ಬಂಡೆ ಹೊಡೆಯುವ ವೇಳೆ ಬಂಡೆ ಬಿದ್ದು ಓರ್ವ ಬಂಡೆ ಕೆಳಗೆ ಸಿಲುಕಿರುವ ಶಂಕೆ ಮತ್ತೋರ್ವನಿಗೆ ತೀವ್ರತರವಾದ ಗಾಯಗೊಂಡಿರುವ ಘಟನೆ ಟೇಕಲ್ ಹುಣಸಿಕೋಟೆ ಪಟಾಲಮ್ಮನ ದೇವಾಲಯದ ಹಿಂಭಾಗದ ಬೆಟ್ಟದ ತಪ್ಪಲಿನಲ್ಲಿ ನಡೆದಿದೆ. ಹುಣಸಿಕೋಟೆಯ ಆಂಜನಪ್ಪ ಎಂಬುವರಿಗೆ ಸೇರಿದ ಕ್ವಾರಿಯಾಗಿದ್ದು, ಮಂಗಳವಾರ ಸಂಜೆ ಬಂಡೆಯ ಕೆಳಗೆ ಮಣ್ಣು ತೆಗೆಯುತ್ತಿದ್ದಾಗ ಇಲ್ಲವೇ ಬಂಡೆಯನ್ನ ಸಿಡಿಸುವಾಗ ಈ ಘಟನೆ ಸಂಭವಿಸಿದೆ ಎಂದು ತಿಳಿದುಬಂದಿದೆ. ಬಂಡೆಯ ಕೆಳಗೆ ಮಂಜುನಾಥ್ ಸಿಲುಕಿರುವ ಶಂಕೆ ಇದ್ದು, ಆಂಧ್ರ ಮೂಲದ ಕಾರ್ಮಿಕ ನವೀನ್ ಎಂಬಾತನಿಗೆ ತೀವ್ರತರವಾದ ಗಾಯವಾಗಿದ್ದು, ಆತನನ್ನ ಕೋಲಾರದ ಆಸ್ಪತ್ರೆಗೆ ರವಾನಿಸಲಾಗಿದೆ. ಬಂಡೆಯ ಕಡೆಗೆ ಸಿಲುಕಿರುವ ಮಂಜುನಾಥ್ಗಾಗಿ ಹುಡುಕಾಟ ನಡೆಸಲಾಗಿದೆ. ಸ್ಥಳಕ್ಕೆ ಮಾಲೂರು ಮತ್ತು ಮಾಸ್ತಿ ಪೊಲೀಸರು ಆಗಮಿಸಿದ್ದಾರೆ. ಕಾರ್ಮಿಕರಿಗೆ ಸರಿಯಾದ ಭದ್ರತೆ ಇಲ್ಲ. ಕಲ್ಲು ಬಂಡೆ ಕೆಲಸದಲ್ಲಿ ಬಹಳ ವರ್ಷಗಳಿಂದ ಭೂತಮ್ಮನ ತಪ್ಪಲು ಪ್ರದೇಶದಲ್ಲಿ ಕಲ್ಲು ಕುಟಿಕರ ಕೆಲಸ ಸಾಗುತ್ತಿದೆ. ಆದರೂ ಕಾರ್ಮಿಕರಿಗೆ ಸರಿಯಾದ ಭದ್ರತೆ ಇಲ್ಲದಾಗಿದೆ. ಸ್ಥಳೀಯರು ಅಲ್ಲದೆ ಆಂಧ್ರ ಮತ್ತು ತಮಿಳುನಾಡಿನಿಂದ ಬಹುತೇಕ ಕಲ್ಲು ಕುಟಿಕರು ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಪ್ರತಿ ಬಾರಿಯೂ ಈ ರೀತಿ ಘಟನೆಗಳು ಸಂಭವಿಸುತ್ತಾ ಇದೆ. ಘಟನೆಯಾದ ಬಗ್ಗೆ ಅದಕ್ಕೆ ಸರಿಯಾದ ಕ್ರಮ ನಿರ್ಧಾರ ತೆಗೆದುಕೊಳ್ಳುತ್ತಿಲ್ಲ. ಪ್ರತಿ ಬಾರಿಯೂ ಬಂಡೆ ದುರಂತಗಳು ಇಲ್ಲಿ ನಡೆಯುತ್ತಿರುವುದು ಸರ್ವೇ ಸಾಮಾನ್ಯವಾಗುತ್ತಿದೆ. ಸುಮಾರು ವರ್ಷಗಳಿಂದ ಸುಮಾರು ಕಲ್ಲು ಕುಟಿಕರು ಬಹಳಷ್ಟು ಮಂದಿ ಬಂದು ಬಂಡೆ ಬಿದ್ದು ಸಾವನ್ನಪ್ಪಿದ್ದು, ಘಟನೆ ನಡೆದಾಗ ಮಾತ್ರ ಅಧಿಕಾರಿಗಳು ಬಂದು ಮುನ್ನೆಚ್ಚರಿಕೆ ಕ್ರಮ ವಹಿಸಿ ಎಂದು ತಿಳಿಸುತ್ತಾರೆ. ಆದರೆ ಯಾವುದೇ ಭದ್ರತೆ ಇಲ್ಲದೆ ಕಾರ್ಮಿಕರು ಇಲ್ಲಿ ಕೆಲಸ ಮಾಡಲಾಗುತ್ತಿದೆ. ಇನ್ನಾದರೂ ಜಿಲ್ಲಾಡಳಿತ ಈ ಬಗ್ಗೆ ಎಚ್ಚೆತ್ತುಕೊಂಡು ಕಾರ್ಮಿಕರಿಗೆ ಭದ್ರತೆ ಒದಗಿಸಬೇಕೆಂಬುದೇ ಸ್ಥಳೀಯರು ಹಾಗೂ ಸಾರ್ವಜನಿಕರ ಆಕ್ರೋಶವಾಗಿದೆ. ಯಶೋಧಾ ಟಿ, ಮಾಲೂರು.